Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ನೋಡಿ, ನಾವಿವತ್ತು ಚನ್ನಗಿರಿ ಪಟ್ಟಣ, ಚನ್ನಗಿರಿ ಅಡಿಕೆ ನಾಡು ಅಂತೇಳಿ ಸಾಕಷ್ಟು ಪ್ರಸಿದ್ಧಿಯಾಗಿದೆ. ಈ ಅಡಿಕೆ ನಾಡಿನ ಒಂದು ಶಿವಮೊಗ್ಗ ಸೊಲ್ಲಾಪುರ ಮಂಗಳೂರು NH ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಂದಿದ್ದೀವಿ. ಚನ್ನಗಿರಿ ಪಟ್ಟಣದ ಒಂದು ಸ್ವಲ್ಪನೇ ದೂರದಲ್ಲಿ ಒಂದು ಈ ಶಿವಮೊಗ್ಗ ರಸ್ತೆಯಲ್ಲಿ ನೋಡ್ಬೋದಾಗಿದೆ ನೀವು, ರಸ್ತೆಯಲ್ಲಿ ಸಾಕಷ್ಟು ಗುಂಡಿಗಳು ಬಿದ್ದಿದೆ. ಇದನ್ನು ಕಿಲ್ಲರ್ ಗುಂಡಿಗಳೇ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಸಾಕಷ್ಟು ಜನರು ಇಲ್ಲಿ ಬಿದ್ದು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇಲ್ಲಿನ ಸಾರ್ವಜನಿಕರು ಸಹ ಹೇಳ್ತಾರೆ, ಪ್ರತಿದಿನ ಕನಿಷ್ಠ ಒಂದು 15,000 ವೆಹಿಕಲ್ಗಳು ಈ ಭಾಗದಲ್ಲಿ ಪಾಸ್ ಆಗ್ತವೆ. ಯಾಕಪ್ಪ ಅಂತಂದರೆ ನಾನೀಗ ಬಂದು ಒಂದು 10 ನಿಮಿಷ ಆಗಿದೆ. 10 ನಿಮಿಷಕ್ಕೆ ಈಗಾಗಲೇ ನೂರಾರು ವೆಹಿಕಲ್ಗಳು ಇಲ್ಲಿ ಪಾಸ್ ಆಗಿದ್ದಾವೆ. ಆದರೆ ಈ ಗುಂಡಿಗಳನ್ನು ತಪ್ಸೋಕ್ಕೆ ವಾಹನ ಚಾಲಕರು ಮತ್ತೊಂದು ಕಡೆ ಹೋಗೋದು, ಎದುರು ಬರುವಂಥ ವಾಹನಗಳಿಗೆ ಡಿಕ್ಕಿ ಆಗೋದು, ಹಾಗೆಯೇ ರಾತ್ರಿ ವೇಳೆ ಬೈಕ್ ಸವಾರರು ಸಾಕಷ್ಟು ಸಹ ಬಿದ್ದು ಇಲ್ಲಿ ಕಾಲು ಮುರ್ಕೊಂಡಿದ್ದಾರೆ ಅಂತೇಳಿ ಇಲ್ಲಿನ ಸ್ಥಳೀಕರು ಹೇಳ್ತಾರೆ. ಅದು ಮಾತ್ರವಲ್ಲದೆ ಮೊನ್ನೆ ಡಿಪೋ ಓಪನ್ ಆದಾಗ ಮಾತ್ರ ಇಲ್ಲಿ ಒಂದು ಸಿಮೆಂಟಿನ ಪುಡಿಯನ್ನು ಉದುರಿಸಿದ್ದು, ಆ ಪುಡಿನೂ ಸಹ ಈ ಮಳೆ ಮೊನ್ನೆ ಬಂದ ಮಳೆಗೆ ಸಂಪೂರ್ಣ ಕೊಚ್ಕೊಂಡು ಹೋಗಿದೆ. ಮಳೆ ಬಂದಾಗಂತೂ ಇಲ್ಲಿನ ಸಮಸ್ಯೆ ಹೇಳ್ತೀರ್ದಾಗಿದೆ. ಸಾಕಷ್ಟು ಜನಪ್ರತಿನಿಧಿಗಳಿಗೂ ಸಹ ಇಲ್ಲಿನ ಜನರು ಒತ್ತಾಯ ಮಾಡಿದ್ದಾರೆ. ಆದ್ರೂ ಸಹ ಜನಪ್ರತಿನಿಧಿಗಳು ಕಿಂಚಿತ್ತೂ ಸಹ ಇತ್ಲಾಗೆ ಗಮನ ಹರಿಸ್ದಂಗೆ ತಂಪಾಡಿಗೆ ತಾವು ಗ್ಲಾಸ್ ಏರಿಸ್ಕೊಂಡು ತಿರುಗಾಡ್ತಿದ್ದಾರೆ. ಅವರು ಅವೆಲ್ಲ ಹೈಟೆಕ್ ಕಾರ್ಗಳು, ಪಾಪ ಇಲ್ಲಿ ಬಡ ಜನರು ಓಡಾಡೋರು ಯಾವ ರೀತಿ ಓಡಾಡಬೇಕು ಅಂತೇಳಿ ಇಲ್ಲಿನ ಸಾರ್ವಜನಿಕರು ಸಹ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಸಾಕಷ್ಟು 1, 1.5 ಅಡಿ, 2 ಅಡಿ ಮಟ್ಟ ಗುಂಡಿ ಬಿದ್ದಿದ್ದಾವೆ. ಆದರೆ ಈ ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಆದ್ರೂ ಸಹ ಒಂದು ಉತ್ತಮವಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಇರೋದು, ಮಳೆ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ನೀರು ರಸ್ತೆಗಳಲ್ಲೇ ನಿಂತ್ಬಿಟ್ಟು ಮಳೆ ಬಂದಾಗಂತೂ ಹೇಳ್ತೀರ್ದು ರಸ್ತೆಯಲ್ಲಿ ಯಾರೂ ಓಡಾಡದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೇ ರೀತಿ ಮುಂದುವರೆದ್ರೆ ಈ ಭಾಗದಲ್ಲಿ ಆ ರಸ್ತೆಯಲ್ಲಿ ಗಿಡಗಳನ್ನೇ ನೆಟ್ಟು ನಾವು ಪ್ರತಿಭಟನೆಯೂ ಸಹ ಮಾಡ್ತೀವಿ ಅಂತೇಳಿ ಇಲ್ಲಿನ ಸ್ಥಳೀಕರು ಹೇಳ್ತಿದ್ದಾರೆ. ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಬೇಗನೆ ಎಚ್ಚೆತ್ಕೊಂಡು ಈ ಗುಂಡಿಗಳನ್ನು ಮುಚ್ಚಿ ಒಂದು ಸುಸಲಿತವಾದ ಒಂದು ರಸ್ತೆ ನಿರ್ಮಾಣ ಮಾಡಬೇಕಂತೇಳಿ Adhya news ಸಹ ಆಗ್ರಹಿಸ್ತಾ ಇದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸತ್ತೋಗ್ಬಿಡ್ತಾರೆ ಇಲ್ಲಿ. ನಾವು ಧೂಳಿಗೆ ಬದುಕಕ್ಕಾಗ್ತಾ ಇಲ್ಲ, ಆ ಥರ ಆಗಿದೆ. ಬಹಳ ಜನ ಇದ್ರೆ ಹೋಗಿದಾರೆ ಅಲ್ಲಿ, ವಿಕೆಟ್ಗಳು ಹೋಗಿದಾವೆ.
ಹೇಳ್ರಿ ಅದು. ನೀವು ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ. ನೀವು ಮಾಡಿದ್ರೆ ಮಾಡಲ್ಲ.
ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ.
ಯಾರಿಗೆ?
ಫೇಸ್ಬುಕ್ಕಲ್ಲಿ ಎಲ್ಲ, ವಾಟ್ಸಪ್ಪಲ್ಲಿ ಎಲ್ಲ ಗ್ರೂಪ್ ಒಳಗೆ ಹಾಕಿದ್ದೀನಿ. MLAಗೂ ಹಾಕಿದ್ದೀನಿ ನಾನು ವಿಡಿಯೋ, ಅವ್ರ ನಂಬರಿಗೂ. ಮುಂದಿನ ತಿಂಗಳು ಮಾಡ್ತೀರಂತ ಹೇಳಿ ಹೋಗಿದಾರಂತೆ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಮೊಹಮ್ಮದ್ ತನ್ಜೀಲ್ ಅಂತ.
ಹಾಂ.
ನಂದು ಇಲ್ಲಿ ಸರ್ವಿಸ್ ಸ್ಟೇಷನ್ ಇದೆ.
ಹಾಂ.
ಇದು Shivamogga road, Channagiri Shivamogga road, NH 13.
ಹ್ಞೂ ಹ್ಞೂ
ಇದು ಅಜ್ಜಹಳ್ಳಿಯಿಂದ ಕೈಮರ ಸರ್ಕಲ್ ತನಕ ರಸ್ತೆ, ಪೂರ್ತಿ ರಸ್ತೆ ಫುಲ್ಲು ಗುಂಡಿ ಬಿದ್ದು ಗಾಡಿಗಳು ಓಡಾಡಂಗಿಲ್ಲ, ಆ ಥರ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಇಲ್ಲಿ ಗುಂಡಿಗಳು ಜಾಸ್ತಿ ಆಗಿದ್ದಾವೆ. ಯಾರಿಗಾರ ಇದು ಯಾರೋ ಮಿನಿಸ್ಟ್ರು ಬಂದರೆ, ಮೊನ್ನೆ ಡಿಪೋ ಓಪನ್ ಆಗಿದೆ ಇಲ್ಲಿ, ಡಿಪೋ ಓಪನ್ ಆಗಿದೆ ಅಂತ ಮಿನಿಸ್ಟ್ರು ಬಂದಾರೆ ಅಂತ ಎಮ್ ಸ್ಯಾಂಡು ಜಲ್ಲಿ ತಗೊಂಬಂದು ಡಸ್ಟು ಅದು ಇದು ಹಾಕಿ ಫುಲ್ ಧೂಳು ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಯಾರು ಸಹ ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಆ ಥರ ಧೂಳಾಗಿದೆ ಇಲ್ಲಿ. ಆಮೇಲೆ ಸಂಬಂಧಪಟ್ಟ ಇಲಾಖೆಯವರು ಯಾರು ಬಂದು ಇಲ್ಲಿ ಏನು ರೆಸ್ಪಾನ್ಸ್ ಮಾಡಿಲ್ಲ. ಆಮೇಲೆ ಇದು ರೋಡ್ ಗುಂಡಿ ಮುಚ್ಚೋ ಕೆಲಸನೂ ಮಾಡಿಲ್ಲ. ರೋಡ್ ಹಾಕ್ತಾರೆ ಹಾಕ್ತಾರೆ ಅಂತ ಸುಮ್ಮನೆ ಹೇಳ್ತಿದ್ದಾರೆ. ಹೆಚ್ಚು ಕಡಿಮೆ ಒಂದು 4-5 ವರ್ಷದಿಂದನೂ ಹಂಗೆ ಹೇಳ್ತಿರೋದು ರೋಡ್ ಹಾಕ್ತೀನಂತ.
ಡ್ರೈನೇಜ್ ಬಂದಿಲ್ಲ.
ರೋಡು ಹಾಕಿಲ್ಲ, ಆಮೇಲೆ ಈ ಕೆಲಸನೂ ಮಾಡಿಲ್ಲ.
ಡ್ರೈನೇಜ್.
MLA ಆಗಲಿ, ಯಾವ ಸಂಬಂಧಪಟ್ಟ ಇಲಾಖೆಗಳಿದ್ದಾರೆ, ಇಲಾಖೆಯವರು ಇದು ಯಾರ್ದು ಇದು PWD ಇದಾರೆ, ಇದೆಲ್ಲ ಇದು ಇವ್ರು ಬಂದು ಇದು ರಸ್ತೆ ಕಾಮಗಾರಿಯನ್ನು ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಪ್ರತಿಭಟನೆ ಮಾಡ್ತೀವಿ. ಇಲ್ಲಿ ಮುಂದೆ ಏನಾಗಬೇಕು ಅದಾಗುತ್ತೆ.
ಈಗ ಶಿವಮೊಗ್ಗದಿಂದ ಸಾಕಷ್ಟು ಜನ ಮಿನಿಸ್ಟ್ರುಗಳೆಲ್ಲ ಇದೇ ರೋಡಲ್ಲಿ ಹೋಗ್ತಾರೆ, ಆದ್ರೂ ಕಾರಲ್ಲಿ ಗ್ಲಾಸ್ ಏರ್ಸ್ಕೊಂಡು ಹೋಗ್ಬಿಡ್ತಾರೆ, ಕಾಣಲ್ಲ ಅವ್ರಿಗೇನು.
ಕಾಣಲ್ಲ ಅವರಿಗೆ.
ದೊಳ್ಳೊಳ್ಳೆ ಗಾಡಿಗಳೆಲ್ಲ ಕಾಣಲ್ಲ, ಬೈಕಲ್ಲಿ ಬಂದವ್ರು ಬೀಳ್ತಾರೆ ಅಂತ ಹೇಳೋ ತಾವು.
ಬೈಕ್ನವ್ರು ಬಂದರು ಮೊನ್ನೆ, ಬಹಳ ಆಕ್ಸಿಡೆಂಟ್ಗಳಾಗಿದ್ದಾವೆ ಇಲ್ಲಿ. ಯಾರು ಸಹ ಇಲ್ಲಿ ಇದು ಮಾಡಿಲ್ಲ ಇನ್ನು.
ಹ್ಞೂ.
ಅದು ಸುಮ್ಮನೆ ಆಕ್ಸಿಡೆಂಟ್ ಆಗ್ತವೆ, ಮತ್ತವರು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಇವ್ರ ಪಾಡಿಗೆ ಇವರು ಸುಮ್ಮನೆ ಇರ್ತಾರೆ. ಇದು ರೋಡೇನು ಆಗ ಪರಿಸ್ಥಿತಿ ಏನು ಕಾಣ್ತಾ ಇಲ್ಲ. ಇದು ಯಾರು ಸಂಬಂಧಪಟ್ಟ ಇಲಾಖೆಯವ್ರು ಬಂದು ಇದು ರಸ್ತೆಯನ್ನು ಇದು ಮಾಡಬೇಕು.